ಮೆಗಾ ಮಾರುಕಟ್ಟೆ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ. ಮಾರ್ಚ್ ಬಜೆಟ್ ನಂತರ ಅಭಿವೃದ್ಧಿಗೆ ಎಷ್ಟು ಅನುದಾನ ತಂದಿದ್ದೇನೆ, ಶ್ವೇತ ಪತ್ರ ಹೊರಡಿಸಲು ಸಿದ್ಧ ಶಾಸಕ ಅಪ್ಪಾಜಿ ನಾಡಗೌಡ್. ರಾಜಕಾರಣಿಗಳಾದವರು ಬಾಯಿಗೆ ಬಂದಂತೆ ಮಾತನಾಡದೆ ಸೈದ್ಧಾಂತಿಕವಾಗಿ ಮಾತನಾಡಬೇಕು. ಮಾರ್ಚ್ ಬಜೆಟ್ ನಂತರ ಅಭಿವೃದ್ಧಿಗೆ ಎಷ್ಟು ಎಷ್ಟು ಅನುದಾನ ತಂದಿದ್ದೇನೆ ಎನ್ನುವ ಕುರಿತು ಶ್ವೇತಪತ್ರ ಹೊರಡಿಸಲು ಸಿದ್ಧನಿದ್ದೇನೆ. ಯಾರೋ ರಾಜಕಾರಣಿಗಳಿಗೆ ಉತ್ತರ ಕೊಡಲ್ಲ, ಜನತೆಗೆ ಉತ್ತರ ಕೊಡುತ್ತೇನೆ ಎಂದು ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿ ಹೇಳಿದರು. ಪಟ್ಟಣದ ಗ್ರಾಮದೇವತೆ ಕಟ್ಟೆಯ ಎದುರು ಪುರಸಭೆಯ ಅಧೀನದ ಮೆಗಾ ಮಾರುಕಟ್ಟೆ ಕಟ್ಟಡ ಕಾಮಗಾರಿಗೆ ಗುರುವಾರ ಸಾಯಂಕಾಲ ಭೂಮಿ ಪೂಜೆ ನೆರವೇರಿಸಿ ನಂತರ ನಡೆದ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಟೀಕೆ ಇರದಿದ್ದರೆ ರಾಜಕಾರಣಿಗಳು ಎಚ್ಚರದಿಂದ ಇರುವುದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆಗಳು ಬೆಳವಣಿಗೆಗೆ ಆಧಾರವಾಗುವಂತಿರಬೇಕು. ಚಪಲದಿಂದ ಕೂಡಿದ ಜನರಿಗೆ ದಾರಿ ತಪ್ಪಿಸುವ ಟೀಕೆಗಳಾಗಬಾರದು. ಶಾಸಕನಾದ ನಾನು ನಿಮಿತ್ತ ಪ್ರಜಾಪ್ರತಿನಿಧಿಯಾಗಿ ನನ್ನ ಕೆಲಸವನ್ನ ಮಾಡುತ್ತೇನೆ. ಜನರ ಬೇಡಿಕೆ, ಆಶಯ ಸರ್ಕಾರದ ಮಟ್ಟಕ್ಕೆ ಒಯ್ದು ಮಾಡಿಸಿಕೊಳ್ಳುವುದು ನನ್ನ ಕರ್ತವ್ಯ. ಶಾಸಕನಾದ ಕೂಡಲೇ ನನ್ನ ಆಕಾರ ಬದಲಾಗುವುದಿಲ್ಲ. ಜನಪ್ರತಿನಿಧಿ ಸರಳವಾಗಿರಬೇಕು ಎಂದರು.
ಇವತ್ತಿನ ಒಂದು ಭೂಮಿಯ ಪೂಜೆ ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರೆ ಅನ್ನುವಂಥ ಕಲ್ಪನೆ ನನಗಿರಲಿಲ್ಲ. ನಮ್ಮ ಪುರಸಭೆ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಅಧ್ಯಕ್ಷನ ಒಳಗೊಂಡು ಎಲ್ಲರೂ ಸೇರಿ ಬಹಳ ವೈಭವದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗತ್ತಂದ್ರೆ ಖಂಡಿತವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ರದ್ದುಪಡಿಸಿ ಎಲ್ಲಾ ಮಂತ್ರಿಗಳು ಬರ್ತಿದ್ರು ಅನ್ನಂಗಾಗಿದೆ ನನಗೆ. ಸಂಭ್ರಮನೇ ಇಲ್ಲಿ ನನಗೆ ಇವತ್ತು ಕಾಣ್ತಾ ಇದೆ. ನಾನು ನಿಮಿತ್ತ, ಎಲ್ಲರೂ ಇದನ್ನು ಅರ್ಥ ಮಾಡ್ಕೋಬೇಕು. ನಿಮ್ಮ ಒಬ್ಬ ಪ್ರಜಾಪ್ರತಿನಿಧಿಯಾಗಿ ನನ್ನ ಕೆಲಸವನ್ನ ನಾನು ಮಾಡ್ತೇನೆ. ನಿಮ್ಮ ಬೇಡಿಕೆಗಳು, ನಿಮ್ಮ ಆಸೆಗಳು ಅದನ್ನ ಸರ್ಕಾರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಸರ್ಕಾರದಿಂದ ನಿಮಗೆ ಕೊಡಿಸುವಂತ ಕೆಲಸ ಮಾಡೋದು ನನ್ನ ಕರ್ತವ್ಯ. ಶಾಸಕನಾದ ತಕ್ಷಣ ನನ್ನ ಆಕಾರ ಬದಲಾಗುವುದಿಲ್ಲ. ಎಷ್ಟು ದೊಡ್ಡವರಾಗಿ ಬೆಳಿತೇವೆ ಅಷ್ಟು ಸರಳವಾಗಿ ನಾವು ಜೀವನವನ್ನು ಸಾಗಿಸಿದರೆ ರಾಜಕೀಯ ಜೀವನ ಯಶಸ್ವಿಯಾಗುತ್ತೆ ಅಂತ ನನ್ನ ಭಾವನೆ. ಬಹುತೇಕ ನೀವೆಲ್ಲರೂ ಏನಪ್ಪಾ ಅಂದ್ರೆ ಜೋರಾಗಿ ಕೂಗಿದ್ರೆ ಸಾಕು, ನನ್ನ ಧ್ವನಿ ಅಲ್ಲೇ ಕುಗ್ಗಿ ಹೋಗ್ತಿತ್ತು. ಇದು ಪ್ರಜಾಪ್ರಭುತ್ವದ ಶಕ್ತಿ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನು ಮೆಚ್ತೇನೆ ಮುದ್ದೇಬಿಹಾಳದ ತಾಲೂಕಿನ ಜನರ ಮಧ್ಯೆ ಸುದೀರ್ಘವಾಗಿ ರಾಜಕಾರಣ ಮಾಡತಕ್ಕಂಥ ಅವಕಾಶವನ್ನು ನೀವೆಲ್ಲರೂ ಏನು ಕಲ್ಪಿಸಿಕೊಟ್ಟಿದ್ದೀರಿ, ಅದು ನನ್ನ 7 ಜನ್ಮದ ಪುಣ್ಯ ಅಂತ ನಾನು ಭಾವಿಸಿದ್ದೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಭಿವೃದ್ಧಿ ನಿಲ್ಲದು ಅಲ್ಲ, ಅಭಿವೃದ್ಧಿ ನಿರಂತರವಾಗಿ ಸಾಕ್ತಕ್ಕಂಥದ್ದು ಅಂತ ಪದೇ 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 ಹೇಳ್ತಾರೆ, ಪ್ರಶ್ನೆ ಮಾಡ್ತಾರೆ. ಎಷ್ಟು ದುಡ್ಡು ತಂದಾರ ಹೇಳ್ರಿ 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 ಅಂತ ಹೇಳ್ತಾರೆ. ನಾನು ಹೇಳ್ತೇನೆ, ಮಾರ್ಚಿನ ಬಜೆಟ್ ಆದ ನಂತರ ಈ 2 ವರ್ಷದಲ್ಲಿ ಮುದ್ದೇಬಿಹಾಳ ತಾಲೂಕಿಗೆ ಎಷ್ಟು ಹಣ ಬಂತು ಅಂತ ನಾನು ವೈಟ್ ಪೇಪರ್ ಅನ್ನು ಹೊಂದಿಸ್ತೇನೆ. ಇದು ನನ್ನ ಸವಾಲಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಪ್ರಾಮಾಣಿಕವಾಗಿ ನಾನು ಸುಳ್ಳು ಹೇಳಲಿಕ್ಕೆ ಹೋಗೋದಿಲ್ಲ. 10 ರೂಪಾಯಿ ತಂದಿದ್ರೆ 10 ರೂಪಾಯಿ ತಂದೀವಿ ಅಂತ ಹೇಳ್ತೇವೆ. 10 ರೂಪಾಯಿ ತಂದೀವಿ ಅಂದ್ರೆ ಯಾರು ದುಡ್ಡು ತಂದೀವಿ? ನಿಮ್ ದುಡ್ಡು ತಂದೀವಿ, ನನ್ನ ದುಡ್ಡಲ್ಲ, ಅದು ನಿಮ್ಮ ಹಕ್ಕು. ನೀರಾವರಿ ಯೋಜನೆಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. ಮೈನರ್ ಇರಿಗೇಷನ್ ಸ್ಕೀಮ್ಸ್ ಬಂದರುಗಳಿಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. ರಸ್ತೆಗಳಿಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. ಗ್ರಾಮೀಣ ರಸ್ತೆಗಳಿಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. SFC grant ಅನ್ನ ಇವರಿಗೆ 8 ಕೋಟಿ ರೂಪಾಯಿಯನ್ನ ಈ ವರ್ಷ ತಂದಿದ್ದೇವೆ. ತಾಳಿಕೋಟಿಗೆ 7 ಲಕ್ಷ 7 ಕೋಟಿ ತಂದಿದ್ದೇವೆ. ನಾಲ್ಕುವಾಡಕ್ಕೆ 5 ಕೋಟಿ ತಂದಿದ್ದೇವೆ. ಟ್ರೀ ಪಾರ್ಕಿಗೆ 2 ಕೋಟಿ ತಂದಿದ್ದೇವೆ ನಿಮ್ಮ ಮುದ್ದೇಬಿಹಾಳಗೆ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರ್ಕೊಂಡು ಟ್ರೀ ಪಾರ್ಕಿಗೆ 2 ಕೋಟಿ ರೂಪಾಯಿ ತಂದಿದ್ದೇವೆ. ಈಗ ಬಿಡುಗಡೆ ಆಯ್ತು, ನಿನ್ನೆ ಬಿಡುಗಡೆ ಆಯ್ತು. ನಾನು ಯಾರಿಗಾದ್ರೂ ಉತ್ತರ ಕೊಡಬೇಕು ಆಡಿಟ್ ಅಂತಂದ್ರೆ, ಯಾರ ಮುಂದೆ ಆಡಿಟ್ ಅಂತಂದ್ರೆ ನಿಮ್ಮ ಮುಂದೆ ಆಡಿಟ್ಗೆ ನಾನು ಮುಂದೆ ಆಗ್ಬೇಕು, ಜನರ ಮುಂದೆ ಆಗ್ಬೇಕು. ಯಾರೋ ರಾಜಕಾರಣಿಗಳು ಕೂಡ ದಿವಸ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಂದ್ರೆ ದಿವಸ ಒಂದು ಹೇಳಿಕೆ ಕೊಡೋದು ನನ್ನ ಧರ್ಮ ಅಲ್ಲ. ನಾನು ನಿಮಗೆ ಉತ್ತರ ಕೊಡೋ ಆಗ್ಬೇಕು.
ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಬೃಹತ್ ನಗರ ಆಗಿ ಬೆಳೀತಾ ಇದೆ. ಮುದ್ದೇಬಿಹಾಳನ್ನ ಪುರಸಭೆಯಿಂದ ನಾವು ನಗರಸಭೆ ಮಾಡಲಿಕ್ಕೆ ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ವಿ. ನಗರಸಭೆಯನ್ನು ಮಾಡಲಿಕ್ಕೆ ಪ್ರಸ್ತಾವನೆ ಕಳಿಸಿದ್ವಿ. ಕುಡಿ ನೀರಿನ ಸುಧಾರಣೆಗೋಸ್ಕರ ಹೊಸದಾಗಿ ದುಡ್ಡನ್ನ ಸುಮಾರು 47 ಕೋಟಿ ರೂಪಾಯಿಯನ್ನ ನಾವು ಇವತ್ತು ಅದನ್ನು ತರುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ, ತಂದಿದ್ದೇವೆ. ಅದು ಪೂಜೆ ಆಗ್ಬೇಕು, ಅಫಿಷಿಯಲ್ ಡಿಕ್ಲರೇಷನ್ ಆಗ್ಬೇಕು ಅಂತ ಕಾಯ್ದು ಕೂತಿದ್ದೇನೆ. ಮೊನ್ನೆ ಟ್ರಾನ್ಸ್ 1 ಮಾಡಿದ್ದೇವೆ, ಟ್ರಾನ್ಸ್ 2 ಕೂಡ ಬಿಡುಗಡೆ ಆಗುತ್ತೆ ಈ ವರ್ಷ. ಬಸ್ ಸ್ಟ್ಯಾಂಡ್ ಅನ್ನ ನವೀಕರಣ ಮಾಡುವಂತ ಯೋಜನೆ ಇಟ್ಕೊಂಡಿದ್ದೇವೆ. ಪ್ರಸ್ತಾವನೆಯನ್ನು ಸುಮಾರು ಕಳಿಸ್ಕೊಟ್ಟಿದ್ದೇವೆ. ಅದಕ್ಕೆ 8 ಕೋಟಿನೋ 9 ಕೋಟಿ ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ದಾರೆ ಸರ್ಕಾರದ ಮುಂದೆ. ಹೀಗೆ ಹೋದ ವರ್ಷ ನನಗೆ 20 ಕೋಟಿ ರೂಪಾಯಿ ಹಣ ಕೊಟ್ಟರು ಮುಖ್ಯಮಂತ್ರಿಯವರು. ವಿವೇಚನಾ ನಿಧಿಯಿಂದ ನೀವು ಖರ್ಚು ಮಾಡಿ ಅಂತ ಕೊಟ್ಟರು. ಅದರಲ್ಲಿ ಅಂಬೇಡ್ಕರ್ ಭವನಿಗೆ,
ಜನಸಂಖ್ಯೆ ಬೆಳೆದಂತೆ ಅಭಿವೃದ್ಧಿ ಮೂಲಸೌಕರ್ಯಗಳ ಬೇಡಿಕೆ ಹೆಚ್ಚುತ್ತಿದೆ. ಊರಿನ ಬೆಳವಣಿಗೆಯಲ್ಲಿ ಹಿಂದೆ ಶಾಸಕರಾಗಿದ್ದವರೆಲ್ಲರ ಪಾಲಿದೆ. ರಾಜಕಾರಣದಲ್ಲಿ ನಾನು ನನ್ನಿಂದ ಅನ್ನೋದು ಇರಬಾರದು, ನನ್ನ ಪಾತ್ರವೂ ಇದೆ ಅನ್ನಬೇಕು. ಅಭಿವೃದ್ಧಿಗೆ ಜನರ ಸಹಕಾರ ಬಹಳ ಮುಖ್ಯ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸರ್ಕಾರದ ಸ್ಥಿತಿ ತಂತಿಯ ಮೇಲಿನ ನಡಿಗೆಯಂತಾಗಿದೆ ಎಂದರು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಶೀಘ್ರವೇ ಸಿಟಿ ಬಸ್ ಸಂಚರಿಸಲಿದ್ದು, ಘಟಕ ವ್ಯವಸ್ಥಾಪಕರೊಂದಿಗೆ ಚರ್ಚಿಸಿ ಅಂತಿಮಗೊಳಿಸಲಾಗುತ್ತಿದೆ. ಮೆಗಾ ಮಾರುಕಟ್ಟೆ 100 ವರ್ಷಗಳಾದರೂ ಗಟ್ಟಿಯಾಗಿ ನಿಲ್ಲುವಂತೆ ಕಟ್ಟಡವಾಗಬೇಕಿದ್ದು, ಸಾರ್ವಜನಿಕರ ಕಣ್ಣು ಕೆಲಸದ ಗುಣಮಟ್ಟದ ಮೇಲಿರಬೇಕು ಎಂದು ಶಾಸಕರು ಈ ವೇಳೆ ಹೇಳಿದರು.
ಅದು ದೇಶಮುಖರಾಗಿರ್ಬೋದು, ಸಜ್ಜನ್ ಸಾಹೇಬರಾಗಿರ್ಬೋದು, ಅದಕ್ಕಿಂತ ಮುಂಚೆ ಗುರಡ್ಡಿ ಅವರು ಈ ಕಟ್ಟಡ ಈಗೇನು ಶಿಥಿಲಗೊಂಡಂತ ಕಟ್ಟಡ ಇತ್ತು, SM Guraddi ಅವ್ರ ಕಾಲದಲ್ಲಿ ಆಗಿದ್ದು ಅನ್ನುವಂಥದ್ದು ಸುಮಾರು 70 ವರ್ಷಕ್ಕಿಂತ ಹೆಚ್ಚು ಹಿಂದೆ ಕಟ್ಟಿದ, 70-80 ವರ್ಷ ಆಯ್ತ,
1960.
ಅಷ್ಟು ಹಳೆ ಕಟ್ಟಡ. ಆಗಿಂದ ಕೂಡ ಯಾವಾಗಲೂ ಅದಕ್ಕಿಂತ ಹಿಂದೆ ಹೋದ್ರು ಕೂಡ ಇಲ್ಲಿ ಶಾಸಕರಾಗಿದ್ರು. ಇದು ಒಂದು ಪಂಚಾಯಿತಿ ಆಗಿತ್ತು. ಈ ರಸ್ತೆಯಿಂದ ಆ ಕಡೆ ಊರು, ಈ ಕಡೆ ಊರೇ ಇಲ್ಲ, ಬಹಳ ಕಡಿಮೆ. ಅಲ್ಲೊಂದು ಮನಿ ಇಲ್ಲೊಂದು ಮನಿ. ಅವಾಗ ಈ ಚಿತ್ರ ಯಾಕೆ ಕೊಡ್ತಾ ಇದ್ದೇನೆ ನಿಮಗತ್ತಪ್ಪ ಅಂತಂದ್ರೆ, ಆಗಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಯಾರ ಕೆಲಸವನ್ನ ಮಾಡಿದ್ದಾರೆ, ರಾಜಕೀಯ ಸೇವೆಯನ್ನು ಮಾಡಿದ್ದಾರೆ, ನಿಮ್ಮ ಪ್ರತಿನಿಧಿಯಾಗಿ ಸೇವೆ ಮಾಡಿದ್ದಾರೆ, ಎಲ್ಲರ ಪಾಲುದಾರಿಕೆ ಊರಿನ ಬೆಳವಣಿಗೆಯಲ್ಲಿ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಎರಡನೇ ಮಾತಿಲ್ಲ. ಈ ಮಾತನ್ನು ಯಾಕೆ ಹೇಳ್ತೀನಿ? ನಾನು ಅನ್ನುವಂಥದ್ದು ಇರಬಾರದು ರಾಜಕಾರಣದಲ್ಲಿ. ಅವಕಾಶ ಸಿಕ್ಕಾಗ ಅದನ್ನ ಸದ್ಬಳಕೆ ಮಾಡಿಕೊಂಡು ಜನರಿಗೆ ಮುಟ್ಟಿಸುವಂತ ಪ್ರಯತ್ನ ಮಾಡಬೇಕು ವಿನಃ ನಾನು ಅನ್ನುವಂಥ ಶಬ್ದ ಬಂತು ಅಂತಂದ್ರೆ ನನ್ನ ಪಾತ್ರವಿದೆ ಅನ್ನುವಂಥದ್ದು ಬೇರೆ, ನನ್ನಿಂದ ಆಯ್ತು ಅನ್ನುವಂಥದ್ದು ಬೇರೆ. ಇದರ ಅರ್ಥ ಬಹಳ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಅದಕ್ಕೆ ಮಹಾಜನತೆಗೆ ಅದೊಂದು ಕೇಳ್ಕೊತೀನಿ, ನಿಮ್ಮ ಸಹಕಾರ ಬಹಳ ಮುಖ್ಯ, ನಮಗೆ ಬಹಳ ಮುಖ್ಯ. ರಾಜ್ಯ ಸರ್ಕಾರಗಳು ಇವತ್ತು ಹಣಕಾಸಿನ ವ್ಯವಸ್ಥೆಯಲ್ಲಿ ತಂತಿ ಮೇಲೆ ನಡೆಯುವ ಹಾಗಿದೆ, ತಂತಿ ಮೇಲೆ ನಡೆಯುವ ಹಾಗಿದೆ ಅಂತ ಮಾತನ್ನು ಹೇಳ್ತೇನೆ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಕಾರಣ ಹಲವಾರು ಇದಾವೆ. ನಾನು ಬೆಳಗ್ಗಿನ ದಿವಸ ಇದು ಮಾತಾಡಿದ್ರೆ ಕೆಲವರಿಗೆ ರಾಜಕಾರಣ ಅನ್ಸ್ಬೋದು, ಕ್ಷಮಿಸ್ಬೇಕು ತಾವು. ನಾನು ರಾಜಕಾರಣ ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ನಾನು ಮಾಹಿತಿಯನ್ನು ಪಡೀಲಿಕ್ಕೆ ನನ್ನ ಕೆಲವು ಸ್ನೇಹಿತರ ಜೊತೆ ಮಾತಾಡಿದೆ. ನಮ್ಮ ಸರ್ಕಾರ ರಚನೆ ಆದ ನಂತರ ಸಾಲ ಒಂದು ಕಡೆ, ಸಾಲ ಯಾವ ಸರ್ಕಾರ ಬಂದರೂ ಸಾಲ ಮಾಡ್ತವೆ, ಅದು ಫಿಸ್ಕಲ್ ಡಿಸಿಪ್ಲಿನ್ ಕೆಳಗಡೆ ಎಷ್ಟು ಮಾಡಬೇಕು, ಅನುಗುಣವಾಗಿ ಎಷ್ಟು ಪ್ರತಿಶತ ನಾವು ಸಾಲವನ್ನ ಪಡಿಬೋದಾಗಿದೆ ಅನ್ನುವಂಥದ್ದು ಬೇರೆ ವಿಷಯ. ಈ ಬಿಲ್ಲನ್ನ ಕೊಡುವುದಿದೆ ಅಲ್ಲ, ನನ್ನ ಟ್ರೆಜರಿಯಲ್ಲಿ ಇದ್ದಿದ್ದು 42,000 ಕೋಟಿ ಮೋಟಿವಿ ಸಾಹುಕಾರ ಸಾಹೇಬ, ನನ್ನ ಟ್ರೆಜರಿಯಲ್ಲಿ ಇದ್ದಿದ್ದು 42,000 ಕೋಟಿ ರೂಪಾಯಿ. ನಾನು ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ಸ್ ಅನ್ನ ಕೊಟ್ಟಿದ್ದು 2,40,000 ಕೋಟಿ ಚುನಾವಣೆಗಿಂತ ಮುಂಚೆ. ಅಂದ್ರೆ 2 ಲಕ್ಷ ಕೋಟಿ ಅಂದಾಜಷ್ಟು, ಅಂದಾಜ್ ಹತ್ರ ಹತ್ರ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಸಿದ್ದರಾಮಯ್ಯ ತಲೆ ಮೇಲೆ ದೊಡ್ಡ ಭಾರ ಬಂತು.
ಎಷ್ಟು? 2 ಲಕ್ಷ ಅಂದಾಜು ಹೆಚ್ಚು ಕಡಿಮೆ ಎಲ್ಲ ಇಲಾಖೆಯ ಬಿಲ್ ಪೇಮೆಂಟ್. ಗ್ಯಾರಂಟಿ ಅಧ್ಯಕ್ಷರು ಎಲ್ಲಿದ್ದಾರೆ? ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಅಂದ್ರೆ ನಮ್ಮ ಡಿಫೆಕ್ಟೋ MLA ಇದ್ದಂಗೆ ಅವ್ರು. ನಾನು ಹೇಳಿದ್ದೀನಿ, ಗೌಡ್ರು, ಹಿರೇಗೌಡ್ರು ಅಂದ್ರೆ ಅಪ್ಪಾಜಿ ನಾಡಗೌಡರು ಮೈನಸ್ ಅಪ್ಪಾಜಿ ನಾಡಗೌಡ ಹಿರೇಗೌಡ್ರೆ ಏನಪ್ಪಾ ಅಂದ್ರೆ MLA ಇದ್ದಂಗ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ಯಾಕೆ ಅವರು ಐದು ಗ್ಯಾರಂಟಿಗಳನ್ನ ನೋಡ್ಕೊಳ್ತಕ್ಕಂಥ ಅವರು ಆಶ್ವಾಸನೆ ಕೊಟ್ಟು ಬಿಟ್ಟಿದ್ದಾರೆ ಅಂದ ಮೇಲೆ ಇನ್ನು ಮುಂದೆ ಮಾತಾಡೋದು ಸರಿಯಲ್ಲ. ಗ್ಯಾರಂಟಿಯಾಗ ಬಸ್ ಬಂದೇ ಬರ್ತವೆ ಅನ್ನುವಂತ ವಿಶ್ವಾಸ ನನಗಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ನಾಳೆ ದಿವಸ ಬೆಳಗ್ಗೆ ಮತ್ತೊಮ್ಮೆ ಕರಿತೇನೆ ಡಿಪೋ ಮ್ಯಾನೇಜರ್ನ. ಸಿಟಿ ಬಸ್ ಅಂತ ಪ್ರಯಾಣಗಳನ್ನ ಪ್ರಾರಂಭ ಮಾಡಿಸುವಂಥದ್ರಲ್ಲಿ ಒಂದ್ ಎರಡು ಮೂರು ಕಂಬ ಶಿಫ್ಟ್ ಮಾಡಬೇಕಾಗಿದೆ. ಅದನ್ನು ಮಾಡಿಸಿ ನಿಮಗೆ ಏನೇನು ಅನುಕೂಲ ಬೇಕು ಆ ಅನುಕೂಲ ಮಾಡೋದರಲ್ಲಿ ಪ್ರಯತ್ನವನ್ನು ಸದಾಕಾಲ ಮಾಡ್ತೇವೆ.
ಸೋರಿಕೆ ತಡೆದು ಬಡವರ ಅಭಿವೃದ್ಧಿಗಾಗಿ ಪಂಚ ಗ್ಯಾರಂಟಿಗೆ ವಾರ್ಷಿಕ 63,000 ಕೋಟಿ ಖರ್ಚಾಗುತ್ತದೆ. ಮುದ್ದೇಬಿಹಾಳ ಪಟ್ಟಣದಲ್ಲಿ 12,549 ಮನೆಗಳಿಗೆ ಉಚಿತ ವಿದ್ಯುತ್, 7,115 ಮಹಿಳೆಯರು ಗೃಹಲಕ್ಷ್ಮಿ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಮತಕ್ಷೇತ್ರದ ಆದ್ಯಂತ 40,208 ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ. ಮಾಸಿಕ 8.42 ಕೋಟಿ ಹಣ ಜಮಾ ಆಗುತ್ತಿದೆ. ಸರ್ಕಾರದ ದಿವಾಳಿ ಏಳುತ್ತೆ ಎಂದವರೇ ಇಂದು ಅದನ್ನ ಅಳವಡಿಸಿಕೊಳ್ಳುತ್ತಿದ್ದಾರೆ. ಸಮಾಜದಲ್ಲಿ ಎಲ್ಲರೂ ಸಮನಾಗಿ ಬಾಳಿದಾಗ ಮಾತ್ರ ಸಮಾನತೆ ಸಾಧ್ಯ. ಬಸವಣ್ಣನವರು ಹೇಳಿದ್ದು ಇದನ್ನೇ. ಸಿಎಂ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವಾಗಿರುವ ಇದು ದೇಶದ ಸಿದ್ಧಾಂತವಾಗಬೇಕು ಎಂದರು. ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಮಾತನಾಡಿ, 1960ರಲ್ಲಿ ಆಗಿನ ಶಾಸಕ ಎಸ್.ಎಂ. ಗುರಡ್ಡಿ ಅವರ ಅವಧಿಯಲ್ಲಿ ನಿರ್ಮಾಣಗೊಂಡಿದ್ದ ಮಾರುಕಟ್ಟೆ ಸತ್ವವನ್ನು ಕಳೆದುಕೊಂಡಿದ್ದರಿಂದ ಪಿಡಬ್ಲ್ಯೂಡಿ ಇಂಜಿನಿಯರ್ಗಳ ಸಲಹೆ ಮೇರೆಗೆ 2022ರಲ್ಲಿ ನೆಲ ಸಮಗೊಳಿಸಲಾಯಿತು. ಶಾಸಕರ ಸತತ ಪ್ರಯತ್ನದಿಂದ 15 ಕೋಟಿ ಅನುದಾನದಲ್ಲಿ ಮೂರು ಅಂತಸ್ತಿನ 46 ಮಳಿಗೆಯುಳ್ಳ ಸುಸಜ್ಜಿತ ಮಾರ್ಕೆಟ್ ನಿರ್ಮಿಸಲಾಗುತ್ತಿದೆ ಎಂದರು. ಕಸಾಪ ಗೌರವ ಅಧ್ಯಕ್ಷ ಎಂಬಿ ನಾವದಗಿ, ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಶಂಕರಗೌಡ ಹಿರೇಗೌಡರವರು ನಾಡಗೌಡರ ಅಭಿವೃದ್ಧಿಶೀಲ ನಿಲುವನ್ನು ಶ್ಲಾಘಿಸಿ ಮಾತನಾಡಿದರು. ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅಧ್ಯಕ್ಷತೆಯನ್ನು ವಹಿಸಿದರು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಊರಿನ ಹಿರಿಯರು ಗಣ್ಯರಾದ ಬಸವರಾಜ ಮೋಟ್ಗಿ, ಪ್ರೊಫೆಸರ್ ಬಿಎಂ ಹಿರೇಮಠ, ದಾನಪ್ಪ ನಾಗ್ಟನ್, ಬಸನಗೌಡ ಪಾಟೀಲ್, ಹನುಮಂತರಾಯ ಬಿರಾದರ್, ಪ್ರಭು ಕಡೆ, ಗುಲಾಬ್ ಚಂದ್ ಓಸ್ವಾಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಸುರೇಶ್ ಗೌಡ ಪಾಟೀಲ್ ಇಂಗಳಗೇರಿ, ಎನ್ಎಸ್ ಶೆಟ್ಟರ್, ಗಫೂರ್ ಮಕಂದಾರ್, ಸತೀಶ್ ಓಸ್ವಾಲ್, ಬಾಪುರಾವ್ ದೇಸಾಯಿ, ರುದ್ರಗೌಡ ಅಂಗಡಿಗೇರಿ, ವೈಎಚ್ ವಿಜಯಕರ್, ಪಿಂಟು ಸಲೀಮನಿ, ಆಲೂರ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶೋಭಾ ಶೆಳಗಿ, ನೀಲಮ್ಮ ಚಲವಾದಿ, ಪುರಸಭೆಯ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ ಸೇರಿದಂತೆ ಎಲ್ಲ ಚುನಾಯಿತ ನಾಮನಿರ್ದೇಶಿತ ಸದಸ್ಯರು, ನಗರ ಆಶ್ರಯ ಸಮಿತಿಯ ಸದಸ್ಯರು ವೇದಿಕೆಯಲ್ಲಿದ್ದರು.
ಬಾಲಗಾಯಕಿ ಮಹಣ್ಯ ಪಾಟೀಲ್ ಪ್ರಾರ್ಥಿಸಿದರು. ಗಾಯಕ ಮ್ಯೂಸಿಕ್ ಮೈಲಾರಿ ಶಾಸಕರ ಕುರಿತು ಸಿನಿಮಾ ಸಂಗೀತಕ್ಕೆ ತಮ್ಮದೇ ಆದ ಸಾಹಿತ್ಯ ರಚಿಸಿ ಜಾನಪದ ಶೈಲಿಯಲ್ಲಿ ಹಾಡಿದರು. ಬಿಆರ್ಪಿ ಸಿದ್ದನಗೌಡ ಬಿಜ್ಜೂರು ಸ್ವಾಗತಿಸಿದರು. ಸಿಆರ್ಪಿ ಜಿಎಚ್ ಚವ್ಹಾಣ್ ನಿರೂಪಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಶಾಸಕರನ್ನ ಡೊಳ್ಳು ಮೆರವಣಿಗೆಯೊಂದಿಗೆ ಸ್ವಾಗತಿಸಿಕೊಳ್ಳಲಾಯಿತು. ದುರ್ಗಾದೇವಿಗೆ ಪೂಜೆಯನ್ನ ಸಲ್ಲಿಸಲಾಯಿತು. ಶ್ರೀಶೈಲ್ ಹುಗರ್ ನೇತೃತ್ವದ ಇಂಚರ ಮೆಲೋಡಿಸ್ ಕಲಾ ತಂಡದಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗಿತು.